2026ರ ವರ್ಷ ಭವಿಷ್ಯದ ಎರಡನೇ ರಾಶಿಯಾದ ವೃಷಭ ರಾಶಿಯ ವರ್ಷ ಭವಿಷ್ಯನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ವೃಷಭ ರಾಶಿಯ ಅಧಿಪತಿ ಬಂದು ಶುಕ್ರ ಮತ್ತು ಶುಕ್ರನನ್ನ ಅಸುರ ಗುರು ಅಂತ ಕರೀತಾರೆ. ಈ ವೃಷಭ ರಾಶಿಯಲ್ಲಿ ಉಚ್ಚನಾಗುವ ಗ್ರಹ ಯಾವುದು ಅಂತಂದ್ರೆ ಅದು ಚಂದ್ರ. ಆ ಕಾರಣದಿಂದ ವೃಷಭ ರಾಶಿಯವರು ಯಾವಾಗ್ಲೂ ಸ್ವಲ್ಪ ಹೆಡ್ ಸ್ಟ್ರಾಂಗ್ ಆಗಿರ್ತಾರೆ, ಹಠದ ಸ್ವಭಾವದಲ್ಲಿ ಇರ್ತಾರೆ. ಅವರು ಹಠ ಮಾಡಿ ಅದನ್ನ ಫೈಟ್ ಮಾಡದೇ ಇದ್ರೂ ಕೂಡ ಅವರ ಮನಸ್ಸಿನಲ್ಲಿ ಆ ಹಠ ಇದ್ದೇ ಇರುತ್ತೆ, ಅದರಿಂದ ಚೇಂಜ್ ಆಗೋದಿಲ್ಲ. ಸೊ ಡಿಟರ್ಮೈನ್ಡ್ ಮೈಂಡ್ ಸೆಟ್ ಇರುತ್ತೆ ಅವ್ರದ್ದು. ಏನಾದ್ರೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಅದನ್ನ ಮಾಡೇ ಮಾಡ್ತಾರೆ. ಅಥವಾ ಮಾಡಕ್ಕಾಗ್ಲಿಲ್ಲ ಅಂತಂದ್ರೂ ದುಃಖ ಪಡ್ತಿರ್ತಾರೆ ಹೊರತು ಅದರಿಂದ ದೂರ ಬರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಅವ್ರಿಗೆ. ಇನ್ನಷ್ಟು ಡೀಟೇಲ್ಸು ವೃಷಭ ರಾಶಿಯವರ ಗುಣಲಕ್ಷಣಗಳು ತಿಳ್ಕೋಬೇಕು ಅಂದ್ರೆ ನನ್ನ ಚಾನಲ್ನಲ್ಲಿ ವಿಡಿಯೋ ಇದೆ, ಅದನ್ನ ತಿಳ್ಕೊಳ್ಳಿ. ಈಗ ವೃಷಭ ರಾಶಿಯ 2026ರ ವರ್ಷ ಭವಿಷ್ಯನ ತಿಳಿಸ್ಕೊಡ್ತೀನಿ. ಒಂದೊಂದೇ ಗ್ರಹಗಳ ಇಂಪ್ಯಾಕ್ಟ್ ಏನಿದೆ ಅಂತ ಹೇಳಿ ಕೊನೆಯಲ್ಲಿ ಸಮರೈಸ್ ಮಾಡ್ತೀನಿ. ಸೊ ಕಂಪ್ಲೀಟ್ ವಿಡಿಯೋ ನೋಡೋದ್ರಿಂದ ನಿಮಗೆ ಬೆನಿಫಿಟ್ಸ್ ಆಗತ್ತೆ. ಮೊದಲಿಗೆ ಚಂದ್ರ. ಚಂದ್ರ ಬಂದು ಒಂದನೇ ಮನೆಯಲ್ಲಿ ಅಂದ್ರೆ ವೃಷಭ ರಾಶಿಯಲ್ಲೇ ಸ್ಥಿತನಾಗಿರ್ತಾನೆ ವರ್ಷದ ಪ್ರಾರಂಭದಲ್ಲಿ. ಸೊ ಒಂದನೇ ಮನೆಯಲ್ಲಿ ಚಂದ್ರ ಒಳ್ಳೆಯ ಗೋಚಾರ. ಉಚ್ಚ ರಾಶಿ, ಚಂದ್ರನಿಗೆ ಉಚ್ಚ ರಾಶಿ. So first of all mind set super ಆಗಿರುತ್ತೆ, ಡಿಟರ್ಮೈನ್ಡ್ ಮೈಂಡ್ ಸೆಟ್ ಇರುತ್ತೆ. ನನ್ನ ಎದುರಿಗೆ ಯಾವುದೇ ಚಾಲೆಂಜ್ ಬಂದ್ರು ನಾನು ಫೇಸ್ ಮಾಡ್ತೀನಿ ಅನ್ನೋ ಧೈರ್ಯ ಇರುತ್ತೆ. ಅದೇ ಮೆಂಟಾಲಿಟಿ ಕ್ಯಾರಿ ಫಾರ್ವರ್ಡ್ ಆಗುತ್ತೆ for the rest of the year. Complete ವರ್ಷ ಪೂರ್ತಿ ಅದೇ ಒಂದು ಹೆಡ್ ಸ್ಟ್ರಾಂಗ್ ಬಿಹೇವಿಯರ್ ಅಲ್ಲೇ ಇರ್ತಾರೆ. ಅಲ್ಲೇ ಉಚ್ಚನಾಗಿರೋದ್ರಿಂದ ತಾಯಿಯಿಂದ ಲಾಭ, ಹೆಣ್ಣಿನಿಂದ ಲಾಭ ಮತ್ತು ತಾವು ತಗೊಂಡ ತೀರ್ಮಾನಗಳಿಂದ ಲಾಭ ಅಂತ ಹೇಳಬಹುದು. ಚಂದ್ರ ಒಳ್ಳೆ ಸ್ಥಾನದಲ್ಲಿ ಗೋಚಾರ ನಡೆಸ್ತಿದ್ದಾನೆ ಮತ್ತು ಮಾತು ಒಂದೇ ಮಾತಾಗಿರುತ್ತೆ. ನಿಮ್ಮ ಮಾತು ಹೇಳಿದ ತಕ್ಷಣ ನೀವು ಹೇಳೋ ರೀತಿ ನೋಡೇ ಜನಕ್ಕೆ ಅರ್ಥ ಆಗುತ್ತೆ, ಇವನ ಮಾತಿಂದ ಹಿನ್ನಡೆಯೋದಿಲ್ಲ, ಆ ಕಾರಣದಿಂದ ಇವನ್ನ ನಂಬೋದು ಅನ್ನೋ ನಂಬಿಕೆ ನಿಮ್ಮ ಮೇಲೆ ಬರುತ್ತೆ. ಇನ್ನು ನೆಕ್ಸ್ಟ್ ಸೂರ್ಯ ನಿಮ್ಮ ಎಂಟನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಎಂಟನೇ ಮನೆಯಲ್ಲಿ ಸೂರ್ಯ ಒಳ್ಳೆ ಗೋಚಾರ ಅಲ್ಲ. ಸೂರ್ಯನಿಗೆ 6, 8, 12 ಒಳ್ಳೆ ಗೋಚಾರ ಅಲ್ಲ. ಆರನೇ ಮನೆ ತುಂಬಾ ಒಳ್ಳೆ ಗೋಚಾರ. ಆದ್ರೆ ಆರೋಗ್ಯದ ಪರಿಸ್ಥಿತಿ ಲೆಕ್ಕದಲ್ಲಿ ತಗೊಂಡ್ರೆ 6, 8, 12 ಸ್ವಲ್ಪ ಸಮಸ್ಯೆ ಮಾಡುತ್ತೆ. ಅದರಲ್ಲಿ ಎಸ್ಪೆಷಲಿ ಎಂಟನೇ ಮನೆ ಸ್ವಲ್ಪ ಸಮಸ್ಯೆ ಜಾಸ್ತಿನೇ. ಸೊ ಆರೋಗ್ಯ ವಿಚಾರದಲ್ಲಿ ಕೇರ್ಫುಲ್ ಆಗಿರ್ಬೇಕು. ಸಡನ್ ಆಗಿ ಆರೋಗ್ಯ ಸಮಸ್ಯೆಗಳಾಗೋ ಚಾನ್ಸಸ್ ಇರುತ್ತೆ. ಯಾವುದೋ ಒಂದು ಆರೋಗ್ಯ ಸಮಸ್ಯೆನ ನೀವು ಇಗ್ನೋರ್ ಮಾಡಿರ್ತೀರಾ, ಅದು ನಿಮಗೆ ಸಮಸ್ಯೆ ಮಾಡುವಂತ ಸಾಧ್ಯತೆ ಇರುತ್ತೆ. ಮತ್ತು ಎಂಟನೇ ಮನೆ ಬಂದ್ಬಿಟ್ಟು ಮುಚ್ಚಿಟ್ಟಿರುವ ವಿಚಾರಗಳು, ಹಿಡನ್ ಥಿಂಗ್ಸ್ ಅಂತ ಹೇಳ್ತೀವಿ. ಸೊ ಯಾರ ಮೇಲೋ ಪ್ರೀತಿಯಿಂದನೋ ಯಾರನ್ನು ಮಿಸ್ ಮಾಡ್ಕೊಂಡೋ ಸ್ವಲ್ಪ ಆರೋಗ್ಯ ಹದಗೆಡಿಸ್ಕೊಳ್ಳುವಂತ ಚಾನ್ಸಸ್ ಇದೆ. ಆ ಕಾರಣದಿಂದ ಯಾರನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ರು ಅದು ಬೇರೆ, ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೇಕು. ಮತ್ತು ಹಿತಶತ್ರುಗಳು ನಿಮ್ಮ ವಿರುದ್ಧ ಪಿತೂರಿ ಮಾಡ್ತಾರೆ.
ಎಂಟನೇ ಮನೆ ಹಿತಶತ್ರುಗಳ ಮನೆ ಮತ್ತು ಎಷ್ಟೋ ವಿಚಾರಗಳು ನಿಮಗೆ ಗೊತ್ತಿಲ್ಲದೆ ಮೋಸ ಮಾಡುವ ಸಾಧ್ಯತೆ ಇರುತ್ತೆ. ಸೊ ಆ ಕಾರಣದಿಂದ ಎಲ್ಲಾ ವಿಚಾರಗಳ ಬಗ್ಗೆ ಗಮನ ಇಟ್ಕೊಳ್ಳಿ ಮತ್ತು ಎಸ್ಪೆಷಲಿ ಆರೋಗ್ಯ ವಿಚಾರದಲ್ಲಿ ಕೇರ್ಫುಲ್. ಅದು ಕೂಡ ಧನಸ್ಸು ರಾಶಿಯಲ್ಲಿ ಸೂರ್ಯ ಇರೋದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ, ಊಟ ಟೈಮ್ ಕರೆಕ್ಟಾಗಿ ಮಾಡಿ, ಪಿತ್ತ ಪ್ರವೃತ್ತಿ ಉಳಿಸ್ಕೋಬೇಡಿ, ನೀರ್ ಚೆನ್ನಾಗಿ ಕುಡೀರಿ, ಆಯ್ತಾ? ಇನ್ನು ನೆಕ್ಸ್ಟ್ ಗುರು ನಿಮ್ಮ ಎರಡನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ತುಂಬಾ ಒಳ್ಳೆ ಗೋಚಾರ ಇದು. ಗುರುಬಲ ಸಂಪೂರ್ಣವಾಗಿದೆ. ಎರಡನೇ ಮನೆ ಬಂದ್ಬಿಟ್ಟು ಹಣದ ಮನೆ, savings, the house of savings. ದುಡ್ಡು ಮಸ್ತಾಗಿ ಬರುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗತ್ತೆ, ದೊಡ್ಡ ಬ್ಯಾಂಕ್ ಬ್ಯಾಲೆನ್ಸ್ ಆಗತ್ತೆ. ಇಷ್ಟು ದಿನ ನೋಡದೇ ಇರುವಂತ ದುಡ್ಡು ನೀವು ನೋಡುವಂತ ಸಾಧ್ಯತೆ ಇರುತ್ತೆ. ಬೆಸ್ಟ್ ಇಯರ್ ಕೆಲವು ರಾಶಿಗಳಿಗಿದು, ಅದರಲ್ಲಿ ವೃಷಭ ರಾಶಿಯು ಒಂದು. ಸೊ ಹಣದಲ್ಲಿ ಯಾವುದೇ ರೀತಿ ಸಮಸ್ಯೆ ಇರಲ್ಲ, ಸಂಸಾರದಲ್ಲಿ ಸಮೃದ್ಧಿ ಇರುತ್ತೆ, ಮನೆಯಲ್ಲಿ ಏಳಿಗೆ ಇರುತ್ತೆ, ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ, ಮನೆಯಲ್ಲಿ ನೀವು ಅನ್ಕೊಂಡ ಸುಂದರವಾದ ವಾತಾವರಣ ಇರುತ್ತೆ, ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ, ಎಲ್ಲ ನೀವು ಅನ್ಕೊಂಡಂತಾನೆ ಇರುತ್ತೆ, ಒಳ್ಳೆ ರೀತಿಯಲ್ಲಿ ನಡೆಯುತ್ತೆ. ಒಂದು ಸಾಂಸಾರಿಕ ಸುಖ, ಒಂದು ಹಣದ ಒಂದು ಸುಖ ಎಲ್ಲವನ್ನು ಪಡಿತೀರಿ, ವೈಭವದ ಜೀವನ ನಡೆಸ್ತೀರಿ ವೃಷಭ ರಾಶಿಯವರು. ಶುಕ್ರ ನೆಕ್ಸ್ಟ್ ಎಂಟನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ತುಂಬಾ ಒಳ್ಳೆಯ ಗೋಚಾರ. ಆಗ್ಲೇ ಹೇಳಿದೆ, ಹಿತಶತ್ರುಗಳು ನಿಮ್ಮ ವಿರುದ್ಧ ಪಿತೂರಿ ನಡೆಸ್ತಾರೆ ಅಂತ. ಹಿತಶತ್ರುಗಳು ನಡೆಸಿದ ಪಿತೂರಿಯಿಂದಲೇ ನಿಮ್ಗೆ ಲಾಭ ಆಗತ್ತೆ. ಅವರೇ ಮಾಡೋ ಪಿತೂರಿಯಿಂದ ನಿಮಗೆ ಹಣದ ಲಾಭ ಹೆಚ್ಚಾಗತ್ತೆ. ಅವರೇ ಮಾಡುವ ತರಲೆ ಕೆಲಸದಿಂದ ನಿಮ್ಮ ಜಮೀನು ಜಾಸ್ತಿ ರೇಟಿಗೆ ಸೇಲ್ ಆಗತ್ತೆ. ಅವ್ರೇನೋ ಕಿತಾಪತಿ ಮಾಡ್ಬೇಕು ಅಂತ ನೀವು ಮಾಡ್ತಿದ್ದ ಸೇಲ್ನ ನಿಲ್ಸಕ್ ಹೋಗ್ತಾರೆ, ಆದ್ರೆ ನಿಲ್ಸಿದ್ರಿಂದ ಇನ್ನೊಬ್ಬ ಬಂದು ಅದಕ್ಕಿಂತ ಜಾಸ್ತಿ ರೇಟ್ ಕೊಟ್ಬಿಟ್ಟು ನಿಮ್ ಜಮೀನ್ ತಗೊಂಡ್ಬಿಡ್ತಾನೆ. ಸೊ ಶತ್ರುಗಳು ಮಾಡುವ ಪಿತೂರಿಯಿಂದ ನಿಮಗೆ ಲಾಭ. ಅದರ ಜೊತೆಯಲ್ಲಿ ನಿಮಗೆ ಗೊತ್ತಿಲ್ಲದ ಮೂಲಗಳಿಂದೆಲ್ಲ ನಿಮಗೆ ಹಣ ಬರುತ್ತೆ. ಯಾವುದೋ ಒಂದು ಆಸ್ತಿ ಇದೆ ನಿಮ್ಗೆ ಅಂತಾನೆ ಗೊತ್ತಿರ್ಲಿಲ್ಲ, ಅದರದ್ದು ವಿಚಾರ ಈಗ ಆಚೆ ಬರುತ್ತೆ, ಅದರಿಂದ ದುಡ್ಡು ಬರುತ್ತೆ, ಅಥವಾ ಆ ಆಸ್ತಿ ಸಿಗತ್ತೆ. ಅಥವಾ ಯಾವ ವಿಚಾರದಲ್ಲಿ ಇದ್ರಲ್ಲಂತೂ ಇನ್ ದುಡ್ಡು ಬರಲ್ಲ ಬಿಡು ಅಂತ ಬಿಟ್ಬಿಟ್ಟಿರ್ತೀರಿ, ಆ ದುಡ್ಡು ನಿಮ್ಗೆ ವಾಪಸ್ ಬರುತ್ತೆ. ಯಾರೋ ವ್ಯಕ್ತಿಗಳು ನಿಮಗೆ ಸಂಬಂಧನೇ ಇರೋದಿಲ್ಲ, ಅವ್ರು ಬಂದು ನಿಮಗೆ ಒಳ್ಳೇದ್ ಮಾಡ್ತಾರೆ, ನಿಮ್ಗೆ ಒಳ್ಳೆ ಧನ ಸಂಪಾದನೆ ಮಾಡ್ಕೊಡ್ತಾರೆ, ಒಳ್ಳೆ ಪ್ರಾಪರ್ಟಿ ಕೊಡ್ತಾರೆ, ಒಳ್ಳೆ ಹಣ ಕೊಡ್ತಾರೆ, ಒಡವೆ ಕೊಡ್ತಾರೆ, ಗಿಫ್ಟ್ ಕೊಡ್ತಾರೆ. ಹೆಂಗ್ ಬಂತು ಅಂತ ಗೊತ್ತಿಲ್ಲ, ಒಳ್ಳೆ ದುಡ್ಡು ಬರುತ್ತೆ, ಆಯ್ತಾ? ಶಯನ ಸುಖ ಚೆನ್ನಾಗಿರುತ್ತೆ, ಬೆಡ್ ಪ್ಲೆಷರ್ಸ್ ಅಂತ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟು ಬುಧ, ಅವನು ಕೂಡ ಎಂಟನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಒಳ್ಳೆಯ ಗೋಚಾರ. ಎಂಟನೇ ಮನೆಯಲ್ಲಿ ಶುಕ್ರ ಮತ್ತು ಬುಧ, ಮಹಾಲಕ್ಷ್ಮಿ ಯೋಗ. ಅದೇ ಜಾಗದಲ್ಲಿ ಬುಧ ಮತ್ತು ಸೂರ್ಯ ಕೂಡ ಬುಧಾದಿತ್ಯ ಯೋಗದಲ್ಲಿದ್ದಾರೆ. ಸೂರ್ಯ ಚೆನ್ನಾಗಿಲ್ಲ ಬಿಡಿ, ಆ ಕಾರಣದಿಂದ ಬುಧಾದಿತ್ಯ ಯೋಗನ ಬಿಟ್ಬಿಡಿ, ಮಹಾಲಕ್ಷ್ಮಿ ಯೋಗ ಲೆಕ್ಕಕ್ಕೆ ತಗೊಳ್ಳಿ. ಹಣಕಾಸು, ಸಮೃದ್ಧವಾದ ಜೀವನ, ಎಲ್ಲಾ ರೀತಿಯ ಸುಖ ಅನುಭವಿಸೋ ಯೋಗ ಇದೆ ವೃಷಭ ರಾಶಿಯವರಿಗೆ. Once in life time offer ಅನ್ನೋ ತರ ಇದು ನಿಮಗೆ ತುಂಬಾ ಒಳ್ಳೆ ಸಮಯ 2028ರವರೆಗೂ. ಅದರಲ್ಲಿ ಎಸ್ಪೆಷಲಿ 2026ನೇ ವರ್ಷ ಅಂತೂ ಸೂಪರ್.
ನಿಮ್ಮ ಹಿತಶತ್ರುಗಳು, ನಿಮ್ಮ ಶತ್ರುಗಳು ಅವರೇ ಬಂದು ನಿಮ್ಮ ಕಾಲಿಗೆ ಬಿದ್ದು ಕಾಸು ಕೊಟ್ಟು ನಿಮ್ಮ ಹತ್ರ ರಾಜಿ ಮಾಡ್ಕೊಂಡು ಹೋಗ್ತಾರೆ, ಆಯ್ತಾ? ಆ ರೀತಿ ಯೋಗ ಇದೆ. ಮತ್ತು ನಿಧಿ ನಿಕ್ಷೇಪಗಳು ಸಿಗೋ ಯೋಗ ಇದೆ. ನಿಧಿ ನಿಕ್ಷೇಪ ಸಿಗುತ್ತೆ ಅಂತ ಅದಕ್ಕೆ ಅನ್ಬಿಟ್ಟು ಪ್ರಾಣಿ ಬಲಿ ಕೊಡೋದು, ಪ್ರಾಣ ಬಲಿ ಕೊಡೋದು ಅವೆಲ್ಲ ಮಾಡಕ್ ಹೋಗ್ಬೇಡಿ. ನಿಧಿ ಸಿಗುತ್ತೆ ಅಂತಂದ್ರೆ ಪಿತ್ರಾರ್ಜಿತವಾಗಿ ಬರೋ ಒಡವೆನೋ ಆ ರೀತಿ ಸಿಗುವಂತ ಚಾನ್ಸಸ್ ಇರುತ್ತೆ, ಆಯ್ತಾ? ಸೊ ನೆಗೆಟಿವ್ ಆಗಿ ಟ್ರೈ ಮಾಡಕ್ ಹೋಗ್ಬೇಡಿ. ಎಲ್ಲ ಕೊಡ್ತಿದ್ದಾನೆ ಭಗವಂತ, ನೆಗೆಟಿವಿಟಿ ಬೇಡ ನಿಮ್ಗೆ. ಇನ್ನು ನೆಕ್ಸ್ಟು ಶನಿ ನಿಮ್ಮ 11ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ತುಂಬಾ ಒಳ್ಳೆಯ ಗೋಚಾರ. ನಿಮ್ಮ ರಾಶಿಯ ಅಧಿಪತಿ ಶುಕ್ರ ಶನಿಯ ಪರಮ ಮಿತ್ರ, ಅವನು 11ನೇ ಮನೆಯಲ್ಲಿ ಗೋಚಾರ ಮಾಡ್ತಾ ಇರೋದು ತುಂಬಾ ಒಳ್ಳೆ ರಿಸಲ್ಟ್ ಇದೆ. ಯಾವುದಕ್ಕೂ ಕಡಿಮೆ ಇರಲ್ಲ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಲಾಭ, ಪಿತ್ರಾರ್ಜಿತ ಆಸ್ತಿಯನ್ನು ಮಾರಿದ್ರಿಂದ ಲಾಭ, ಪಿತ್ರಾರ್ಜಿತ ಆಸ್ತಿ ನಿಮಗೆ ಕೊಟ್ಟೇ ಇರಲ್ಲ, ಆಟೋಮೆಟಿಕ್ ಆಗಿ ಅವರೇ ಬಂದು ಕೊಟ್ಟೋಗ್ತಾರೆ. ನಿಮಗೆ ಆಸ್ತಿ ವಿಚಾರ ಬಂದು ಕೋರ್ಟಲ್ಲಿ ಕೇಸ್ ಹಾಕ್ತೀರಿ, ಅದು ನಿಮ್ ಕಡೆ ಆಗತ್ತೆ. ಆಸ್ತಿಯಲ್ಲಿ ಕಂಪ್ಲೀಟ್ಲಿ ಲಾಭ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಆಯ್ತಾ? ನೀವ್ ಏನ್ ಮಾಡ್ತೀರೋ ಅದು ಸಕ್ಸಸ್ ಆಗುತ್ತೆ. ಆದ್ರೆ ಅದು ಒಳ್ಳೇದಾಗಿರ್ಬೇಕು. ನಿಮಗ್ ಒಳ್ಳೇದಾಗಿರ್ಬೇಕು ಮಾತ್ರ ಅಂತಲ್ಲ, ಬೇರೆಯವ್ರಿಗೆ ಕೆಟ್ಟದ್ದಾಗಬಾರ್ದು. ಒಂದು ವೇಳೆ ನಿಮಗದು ಒಳ್ಳೇದಾಗೋದು ಅದು ನ್ಯಾಯ, ಅದರಿಂದ ಬೇರೆಯವ್ರಿಗೆ ಕೆಟ್ಟದಾಗತ್ತೆ, ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆದ್ರೆ ಬೇರೆಯವ್ರ ವಸ್ತುನ ನೀವು ಅನ್ಯಾಯವಾಗಿ ತಗೊಳ್ಳೋ ಕೆಪಾಸಿಟಿ ಇದೆಯಾ, ತಗೊಳಕ್ ಹೋಗ್ಬೇಡಿ. ಈಗ ನಿಮಗದು ಕೈಗೆ ಸಿಗುವುದು, ಮುಂದೆ ಅದೇ ನಿಮಗೆ ವಿಷ ಆಗ್ಬಿಡುತ್ತೆ. ಸೊ ಅನ್ಯಾಯ ಮಾಡಬೇಡಿ. ನಿಮ್ಗೆ ಎಲ್ಲ ಕೊಡ್ತಾನೆ ದೇವರು, ಯಾಕೆ ಅನ್ಯಾಯ ಮಾಡ್ತೀರಿ? ನಿಮ್ಮ ಪಾಲಿಗೆ ಬಂದದನ್ನ, ನಿಮ್ಮ ಜೀವನದಲ್ಲಿ ಬಂದಿರೋ ನಿಮ್ಮ ಸುಖನ ಅನುಭವಿಸಿ, ಬೇರೆಯವ್ರಿಗೆ ತೊಂದರೆ ಕೊಡಕ್ ಹೋಗಬೇಡಿ. ನೀವು ಸಾಮಾನ್ಯವಾಗಿ ತೊಂದರೆ ಕೊಡೋದು ಇಲ್ಲ, ಅಂತ ಗುಣ ನಿಮ್ಗೆ ಇರೋದೂ ಇಲ್ಲ, ಅದನ್ನ ನೀವು ಮಾಡಕ್ ಶನಿ ಬಿಡೋದು ಇಲ್ಲ. ಅದನ್ನು ಮೀರಿ ನೀವೇನಾದ್ರೂ ಮಾಡಿದ್ರೆ ಅದರದ್ದು ವಿಚಾರಗಳನ್ನ, ಕರ್ಮಗಳನ್ನ ನೀವು ಅನುಭವಿಸ್ಬೇಕಾಗತ್ತೆ. ಸೊ ಶನಿ ಚೆನ್ನಾಗಿದ್ದಾನೆ, ಏನು ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ, ಎಲ್ಲ ನೀವು ಅನ್ಕೊಂಡಂತಾಗತ್ತೆ, ಏನು ಸಮಸ್ಯೆ ಇಲ್ಲ. ರಾಹು ನಿಮ್ಮ 10ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ತುಂಬಾ ಒಳ್ಳೆಯ ಗೋಚಾರ. ಫಾರಿನ್ ಕಂಟ್ರೀಸ್ ಹೋಗ್ತೀರಿ, ವರ್ಲ್ಡ್ ಟ್ರಿಪ್ ಹೋಗ್ತೀರಿ, ಹೊಸದಾಗಿ ಮದುವೆ ಆಗೋರು, ಗುರುಬಲ ಇರೋದ್ರಿಂದ ಮದುವೆ ಯೋಗ ಬೇರೆ ಇದೆ, ಮದುವೆ ಆದವರು ಹನಿಮೂನ್ಗೆ ಅಂತ ಫಾರಿನ್ ಟ್ರಿಪ್ ಹೋಗ್ತೀರಿ. ಆಲ್ರೆಡಿ 1 ವರ್ಷ 2 ವರ್ಷ ಆಗಿರೋರು ಇನ್ನೊಂದ್ಸತಿ ಸೆಕೆಂಡ್ ಹನಿಮೂನ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ವರ್ಲ್ಡ್ ಟೂರ್ಗೆ ಹೋಗ್ತೀರಿ. ಕೆಲಸದಲ್ಲಿ ಏಳಿಗೆಯಾಗಿ ಕೆಲಸದಿಂದ ಆನ್ಸೈಟ್ ಆಪರ್ಚುನಿಟಿ ಸಿಕ್ಕಿ ಹೋಗ್ತೀರಿ. ನಿಮ್ಮ ಮಕ್ಕಳು ಫಾರಿನ್ ಅಲ್ಲಿ ಇರ್ತಾರೆ, ಅವರು ವೀಸಾ ಗ್ರಾಂಟ್ ಮಾಡಿಸ್ಕೊಂಡು ನಿಮ್ಮನ್ನು ಕರ್ಸ್ಕೊತಾರೆ. ಇದೆಲ್ಲವೂ ಚಾನ್ಸಸ್ ಇದೆ. ಕೆಲಸದಲ್ಲಿ ಒಳ್ಳೆ ಏಳಿಗೆ. ಕೆಲಸ ಅಂತಂದ್ರೆ ಯಾವ್ದೋ ಒಂದು ಟೆಕ್ನಾಲಜಿ ಅಂದ್ರೆ ನಿಮ್ಮ ಹೆಸರು ಬರುತ್ತೆ. ಯಾರನ್ನ ಕೆಲಸ ಮಾಡ್ತಿದ್ರೆ, IT company ಕೆಲಸ ಮಾಡ್ತಿದ್ರೆ, ಆಟೋಮೇಷನ್ ಟೆಸ್ಟಿಂಗ್ ಅಂದ್ರೆ ಆಟೋಮೇಷನ್ ಟೆಸ್ಟಿಂಗು, ಸೆಲೇನಿಯಂ ಸಾಫ್ಟ್ವೇರ್ ಅಂದ್ರೆ ಇವರೇ ಅಪ್ಪ ಸಖತ್ತ ಮಾಡ್ತಾರೆ ಅನ್ನೋ ತರ ಹೆಸರು ನಿಮಗೆ ಫೇಮ್ ಬರುತ್ತೆ. ಎಲ್ಲಾ ರೀತಿಯಲ್ಲಿ ಲಾಭ ಇದೆ. ಇನ್ನು ನೆಕ್ಸ್ಟ್ ಕೇತು ನಿಮ್ಮ 4ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಎಲ್ಲ ಕೊಟ್ಟ ಮೇಲೆ ಏನಾದ್ರು ಒಂಚೂರು ಸಮಸ್ಯೆ ಆಗ್ಬೇಕಲ್ವಾ? ಎಲ್ಲ ನಿಮಗೆ ಕೊಟ್ಬಿಟ್ರೆ, ಎಲ್ಲ ಒಬ್ಬ ಮನುಷ್ಯನ್ ಎಲ್ಲಾ ಕಡೆಯಿಂದ ಎಲ್ಲ ಕೊಟ್ಬಿಟ್ರೆ ದೇವರಾಗ್ಬಿಡಲ್ವಾ ಅವರು, ಅಥವಾ ವಿಪರೀತ ಆಗ್ಬಿಡಲ್ವಾ? ಆ ಕಾರಣದಿಂದ ಕೇತು 4ನೇ ಮನೆಯಲ್ಲಿರೋದ್ರಿಂದ ಮನೆಯಲ್ಲಿ ಏನೋ ಒಂದು ನೆಮ್ಮದಿ ಇಲ್ಲದ ವಾತಾವರಣ.
ಆಯ್ತಾ? ಇದು ಪಾಸಿಟಿವ್ ಆಗು ಹೇಳ್ಬೋದು. ಹೆಂಗೆ ಅಂತಂದ್ರೆ ಮದುವೆ ಆಗೋ ಯೋಗ ಇದೆ, ಅಥವಾ ತಂದೆ ತಾಯಿಗಳಿಗೆ ಮಕ್ಕಳಿಗೆ ಮದುವೆ ಮಾಡೋ ಯೋಗ ಇದೆ. ಒಂದು ಹುಡುಗಿ ಮದುವೆ ಆಗಿ ತವ್ರ ಮನೆ ಬಿಟ್ಟು ಹೋಗ್ತಾಳೆ ಅಂತಂದ್ರೆ, ಅವಳ ಮನೆಯಿಂದ ದೂರ ಆದ್ಲು ಅಂತಂದ್ರೆ ಅವಳಿಗೆ ಖಂಡಿತವಾಗ್ಲೂ ದುಃಖ ಆಗತ್ತೆ. ಆ ಒಂದು ನೋವು ಕಾಡ್ಬೋದು. ಬಟ್ ಆ ನೋವು ಅಂತ ಕರೆಯಕ್ಕಾಗಲ್ಲ, ಅದು ಸಂತೋಷ ಅಂತಾನೆ ಅನ್ಬೋದು. ಅದೇ ರೀತಿ ತಂದೆ ತಾಯಿ ಮಗಳನ್ನ ಚೆನ್ನಾಗಿ ಬೆಳೆಸಿರ್ತಾರೆ. ಅವ್ರು ಮದುವೆ ಮಾಡ್ಕೊಟ್ಮೇಲೆ ಅವರು ಗಂಡನ ಮನೆಗೆ ಹೋದಾಗ ಇವ್ರು ಅವ್ರನ್ನ ಮಿಸ್ ಮಾಡ್ಕೊಂಡು ದುಃಖ ಪಡ್ತಾರೆ ಅಥವಾ ಒಂದು ಬೇಜಾರು ಪಡ್ತಾರೆ. ಅವ್ರನ್ನ ಮಿಸ್ ಮಾಡ್ಕೊಂಡು ಆರೋಗ್ಯ ಸಮಸ್ಯೆ ಮಾಡ್ಕೊಂತಾರೆ. ಆರೋಗ್ಯ ಸಮಸ್ಯೆ ಮಾಡ್ಕೋಬೇಡಿ. ಆದ್ರೆ ಈ ರೀತಿ ನಿಮ್ಮ ಮಗಳು ಬೇರೆಯವ್ರ ಮನೇಲಿ ಹೋಗಿ ಸುಖವಾಗಿದ್ರೆ ಅದು ಒಳ್ಳೇದೇ ಅಲ್ವಾ? ಸೊ ಪಾಸಿಟಿವೇ ಇದೆ, ನೆಗೆಟಿವ್ ಹೇಳಬಾರ್ದು, ಅದು ನೆಗೆಟಿವ್ ಆಗಿ ಹೇಳಬಾರ್ದು ಅಂತ ಈ ತರ ಹೇಳ್ತಾ ಇದ್ದೀನಿ. ಸೊ ಮನೆಯಲ್ಲಿ ಏನೋ ಒಂದು ನೆಮ್ಮದಿ ಇಲ್ಲದ ವಾತಾವರಣ ಇರುವಂತ ಸಾಧ್ಯತೆ ಇರುತ್ತೆ. ಅದರ ಬಗ್ಗೆ ಹೆಚ್ಚು ಗಮನ ಕೊಡಬೇಡಿ. ಮತ್ತು ವಾಹನಗಳ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ಎಲ್ಲಾದ್ರೂ ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗುವಾಗ ಕೈ ಕೊಡುವಂತ ಸಾಧ್ಯತೆ ಇರುತ್ತೆ. ಸೊ ವಾಹನಗಳನ್ನ ಕಂಡೀಷನ್ ಆಗಿ ಇಟ್ಕೊಂಡ್ರೆ ತುಂಬಾ ಒಳ್ಳೇದು. ಇನ್ನು ನೆಕ್ಸ್ಟ್ ಕುಜ ನಿಮ್ಮ 8ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಕೂಡ ಒಳ್ಳೆಯ ಗೋಚಾರ ಅಲ್ಲ. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ನಷ್ಟ ಆಗುವ ಸಾಧ್ಯತೆ ಇದೆ. 10 ರೂಪಾಯಿಗೆ ಹೋಗೋ ಜಾಗನ 8 ರೂಪಾಯಿ ಕೊಟ್ಬಿಡುವಂತ ಚಾನ್ಸಸ್ ಇರುತ್ತೆ. ಸೊ ಸ್ವಲ್ಪ ನೋಡಿ ಮಾಡಿ ವ್ಯವಹಾರ ಮಾಡಿ, ಎಸ್ಪೆಷಲಿ ಆಸ್ತಿ ವಿಚಾರದಲ್ಲಿ ಡೀಲ್ ಮಾಡೋರು ಮತ್ತೆ ರಿಯಲ್ ಎಸ್ಟೇಟ್ ನಲ್ಲಿ ಡೀಲ್ ಮಾಡೋರು. ಅದನ್ನ ಬಿಟ್ರೆ ಮೂಳೆಗಳ ವಿಚಾರದಲ್ಲಿ ಸ್ವಲ್ಪ ಪೆಟ್ಟು ಬೀಳುವ ಸಾಧ್ಯತೆ ಇರುತ್ತೆ. ಮತ್ತು ವಯಸ್ಸಾದವರಿದ್ರೆ ಅವರಿಗೆ ಕ್ಯಾಲ್ಸಿಯಂ ಕಂಟೆಂಟ್ ಕಮ್ಮಿಯಾಗಿ ಬೋನ್ಸ್ ವೀಕ್ ಆಗೋ ಸಾಧ್ಯತೆ ಇರುತ್ತೆ. ಅದನ್ನ ಚೆಕ್ ಅಲ್ಲಿ ಇಟ್ಕೊಳ್ಳಿ. ಮತ್ತು ಕುಜ ಕಿಡ್ನಿಗಳನ್ನು ತೋರಿಸ್ತಾನೆ. ಸೊ ಸ್ವಲ್ಪ ಕಿಡ್ನಿ ಸಮಸ್ಯೆ ಇರೋರು ಕೇರ್ಫುಲ್ ಆಗಿರ್ಬೇಕು. ಮತ್ತು ವಾಹನಗಳಿಂದ ಸ್ವಲ್ಪ ತೊಂದರೆ, ಆಕ್ಸಿಡೆಂಟ್ಗಳಾಗುವಂಥದ್ದು, ಬಿದ್ದು ಪೆಟ್ಟು ಮಾಡ್ಕೊಳ್ಳುವಂಥದ್ದು, ನಡೆದಾಡುವಾಗ ಚೇರ್ಗೋ ಬೆಂಚ್ಗೋ ಮಂಡಿ ಹೊಡ್ಕೊಂಡು ಏಟ್ ಮಾಡ್ಕೊಳ್ಳುವಂಥದ್ದು, ಈ ಚಾನ್ಸಸ್ ಇದೆ. ಆಯ್ತಾ? ಅಷ್ಟಮ ಕುಜದೋಷ ಅಂತ ಬೇರೆ ಆಗತ್ತೆ. ಅಂದ್ರೆ ಜನ್ಮಕ್ಕೆ ಬರೋದಿಲ್ಲ, ಇದು ಟೆಂಪರರಿ ಬರುತ್ತೆ. ಸೊ ಕುಜನ ವಿಚಾರದಲ್ಲಿ ಕೇರ್ಫುಲ್ ಆಗಿರ್ಬೇಕು. ಕೋಪಕ್ಕೆ ಕೈ ಕೊಡಬೇಡಿ, ಕೋಪಕ್ಕೆ ಬುದ್ಧಿ ಕೊಡಬೇಡಿ. ಅದರಿಂದ ಆಡಿದ ಮಾತು ತುಂಬಾ ದಿನ ಉಳ್ಕೊಂಡು ಸಂಸಾರ ಅಥವಾ ಜೀವನ ಅಥವಾ ಸಂಬಂಧಗಳನ್ನ ಹಾಳು ಮಾಡೋ ಸಾಧ್ಯತೆ ಇರುತ್ತೆ. ಸೊ ಕಾಮ್ ಅಂಡ್ ಕಂಪೋಸ್ಡ್ ಆಗಿರಿ, ಕೇರ್ಫುಲ್ ಆಗಿರಿ. ಭಗವಂತ ಎಲ್ಲ ಕೊಡ್ತಾನೆ. ಎಲ್ಲ ಕೊಟ್ಟಾಗ ಇನ್ನೊಬ್ರಿಗೆ ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಮನುಷ್ಯ ಅಂತ ಅನ್ಸ್ಕೊಂಡಿರ್ಬೇಕು. ಎಲ್ಲ ಇದೆ ನನಗೆ ಅನ್ಬಿಟ್ಟು ದರ್ಪ ತೋರ್ಸಕ್ ಹೋಗ್ಬಿಟ್ರೆ ಮನುಷ್ಯತ್ವ ಕಳ್ಕೊಂಡ್ಬಿಡ್ತೀವಿ. ಸೊ ದರ್ಪ ಮಾತ್ರ ತೋರ್ಸಕ್ ಹೋಗ್ಬೇಡಿ, ಅದರಿಂದ ಸಮಸ್ಯೆಗಳಾಗತ್ತೆ. ಇದಿಷ್ಟು ವೃಷಭ ರಾಶಿಯವರ 2026ರ ವರ್ಷ ಭವಿಷ್ಯ. ಸೂಪರ್ ಜಾಕ್ಪಾಟ್ ಅಂತ ಹೇಳ್ತೀನಿ. ಸಮ್ಮರಿ ಹೇಳೋದಾದ್ರೆ ಯಾವುದಕ್ಕೂ ಕಡಿಮೆ ಇರಲ್ಲ. ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ ಮತ್ತು ವಾಹನಗಳ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ಅಷ್ಟು ಬಿಟ್ರೆ ಬೇರೆ ಏನು ಸಮಸ್ಯೆ ಇಲ್ಲ. ಬ್ಯೂಟಿಫುಲ್ ಇಯರ್ ಅಂತ ಹೇಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಆದರೆ ನಿಮ್ಮ ಜನ್ಮ ಜಾತಕದಲ್ಲಿರುವ ಗ್ರಹ ಪರಿಸ್ಥಿತಿಗಳ ಮೇಲೆ, ನಿಮ್ಮ ದಶೆ ಭುಕ್ತಿಯ ಮೇಲೆ ನಿಮಗೆ ಪರಿಹಾರಗಳ ಅವಶ್ಯಕತೆ ಇದೆಯಾ ಇಲ್ವಾ ಅದೆಲ್ಲ ಚೆಕ್ ಮಾಡಿಕೊಂಡು ನಂತರ ರಿಸಲ್ಟ್ಸ್ನ ಎಕ್ಸ್ಪೆಕ್ಟ್ ಮಾಡೋದು ತುಂಬಾ ಒಳ್ಳೆಯದು. ಆಯ್ತಾ? ಸೊ ನುರಿತ ಜ್ಯೋತಿಷಿಗಳ ಹತ್ರ ಚೆಕ್ ಮಾಡಿಸ್ಕೊಂಡು ಜನ್ಮ ಜಾತಕನ, ಪಿತೃದೋಷ ಏನಾದ್ರೂ ಇದೆಯಾ, ಪಿತೃಶಾಪ ಏನಾದ್ರೂ ಇದೆಯಾ, ಅಥವಾ ಏನಾದ್ರೂ ನಾಗದೋಷ ಇದೆಯಾ, ಬೇರೆ ಏನಾದ್ರೂ ದೋಷಗಳಿದೆಯಾ, ಈ ದೋಷಗಳೆಲ್ಲ ಎಲ್ಲ ಯೋಗ ಇರ್ತವೆ, ಆದ್ರೆ ಕೊನೆ ಮೂಮೆಂಟ್ ಅಲ್ಲಿ ಆಗೋ ಕೆಲಸಗಳನ್ನ ತಪ್ಪಿಸುವಂತ ಚಾನ್ಸಸ್ ಇರುತ್ತೆ. ಅದನ್ನ ಪರೀಕ್ಷೆ ಮಾಡಿಸ್ಕೊಂಡು ಅದನ್ನ ಪರಿಹಾರಗಳ ಅವಶ್ಯಕತೆ ಇದ್ರೆ ಮಾಡಿಕೊಂಡು ಒಳ್ಳೆ ಜೀವನ ನಡೆಸೋದು ಉತ್ತಮ. ನುರಿತ ಜ್ಯೋತಿಷಿ ಹತ್ರ ಪರಿಹಾರ ಮಾಡಿಸ್ಕೊಳ್ಳಿ. ಇಲ್ಲ ನಾನು ಕೂಡ ಪರಿಶೀಲನೆ ಮಾಡಿಕೊಡ್ತೀನಿ. ನಿಮಗೆ ಅದರ ಅವಶ್ಯಕತೆ ಇದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much.